ಗ್ಯಾರಂಟಿ ಹೆಸರಿನಲ್ಲಿ ಯಾವ ಯಾವ ತೆರಿಗೆ ಹಾಕಿದಿರಿ ಇಲ್ಲಿವರೆಗೀಗ ಏಪ್ರಿಲ್ ಒಂದನೇ ತಾರೀಕು ನಾವು ಏಪ್ರಿಲ್ ಒಂದು ಮೊದಲಿಂದನೂ ಬುದ್ಧಿ ಬಂದ ಏಪ್ರಿಲ್ ಫೋನ್ ಮಾಡ್ತಾ ಇದ್ದು ಬುದ್ಧಿ ಬಂದ ಈಗ ಏಪ್ರಿಲ್ ಒಂದನೇ ತಾರೀಕಿಗೆ ರಾಜ್ಯ ಜನತೆನೆ ಫೋನ್ ಮಾಡ್ತಕ್ಕಂಥ ಕೆಲಸ ಈ ಸರ್ಕಾರ ಮಾಡ್ತದೆ ಪೆಟ್ರೋಲ್ ಮೇಲೆ ಮತ್ತೆರಡು ರೂಪಾಯಿ ಜಾಸ್ತಿ ಡೀಸೆಲ್ ಮೇಲೆ ವಿದ್ಯುತ್ ವಿದ್ಯುಚ್ಛಕ್ತಿ ರೇಟ್ ಜಾಸ್ತಿ ಹಾಲಿಂದು ಪಾಪ ಅವರು ನಮ್ಮ ಡೆಪ್ಯೂಟಿ ಸಿ ಎಮು ನನಗೇನು ಗೊತ್ತಿಲ್ಲವಂತೆ ಅವ್ರ ಅಣ್ಣನ ಕೇಳೋ ಕೇಳಿ ಅಂತ ಹೇಳ್ತಾರೆ ಅವ್ರ ಅಣ್ಣನ ಕೇಳೋ ಕೇಳಿ ಅಂತ ಏನೇನಾಗ್ತಿದೆ ಅನ್ನೋದು ಗೊತ್ತು ಕೆ ಎಮ್ ಅಲ್ಲಿ ಆ ಕೆ ಎಮ್ ಎಫ್ ಯಾವ ಯಾರಿಂದ ಆಯಿತು ಯಾವ ಪರಿಸ್ಥಿತಿ ಇತ್ತು ತೊಂಬತ್ನಾಲ್ಕು ತೊಂಬತ್ತೈದು ಹದಿಮೂರು ಸಾಕ ನಮ್ಮ ಜಿಲ್ಲಾ ಕೇಂದ್ರಗಳು ಹಾಲು ಉತ್ಪಾದಕರ ಕೇಂದ್ರ ಲಾಸಲ್ಲಿದ್ವು ಇಡೀ ರಾಜ್ಯದಲ್ಲಿ ಆ ಲಾಸನ್ನು ಲಾಭದತ್ತ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಿದ್ದು ದೇವೇಗೌಡರು ಪ್ರಧಾನಮಂತ್ರಿಗಳಿದ್ದಾಗ ರೇವಣ್ಣ ಕೆ ಎಮ್ ಎಫ್ ಅಧ್ಯಕ್ಷ ಆಗಿ ಆ ಡೈರಿ ಉದ್ಧಾರ ಮಾಡಿದ್ದು ಈಗೇನು ಎಲ್ಲರೂ ಮಾಡ್ತಾರೆ ಪಾಪ ನೋಡ್ತಾ ಇದ್ದೀವಿ ಯಾವ ಹಗಲದೋರಡೆ ನಡೀತಿದೆ ಅಂತೇಳಿ ಮುಂದಕ್ಕೆ ಇನ್ನು ಎರಡು ವರ್ಷದಲ್ಲಿ ಏನಾಗುತ್ತೆ ಕಾದ್ ನೋಡಿ ಹೇಳ್ತಾರೆ ರೈತನು ಕೊಡ್ತಾರಂತೆ ಅಂತ ನಾಲ್ಕು ರೂಪಾಯಿನ ಯಾವ್ಯಾವ ಹಾಲು ಉತ್ಪಾದಕರ ಸಂಘದಲ್ಲಿ ಏನೇನು ಆಗುತ್ತೆ ಏನು ಭಾಳ ದಿನ ಕಾಯಬೇಕಾಗಿಲ್ಲ ಆ ರೈತನಿಗೆ ಎಷ್ಟು ಕೊಡ್ತಾರೆ ಗ್ರಾಹಕರ ಮೇಲೆ ನಾಲ್ಕು ರೂಪಾಯಿ ಹಾಕಿ ಈಗ ಸರಿಯಪ್ಪ ಹಾಲಿಂದನೋ ಕೊಡ್ತೀರಿ ಹೇಳ್ಕೊಂಡಿದ್ದೀರಿ ಆಯಿತು ನೀವು ಕೊಡ್ತೀರಿ ಅಂತಲೇ ಅನ್ಕೊಂಬಿಡದ ಮೊಸರಿಗೆ ನಾಲ್ಕು ರೂಪಾಯಿ ಮಾಡಿದ್ದೀರಲ್ಲ ಮೊಸರು ದುಡ್ಡು ಯಾರಿಗೆ ಕೊಡ್ತೀರಿ ಹಾಂ ಕೊಡ್ತಾರೆ ಇದು ನಿಮ್ಮ ಕಾರ್ ಪಾರ್ಕಿಂಗ್ ಕತೆ ಬೆಂಗಳೂರು ನಗರದಲ್ಲಿ ಏನೋ ಬಜೆಟ್ನಲ್ಲಿ ಘೋಷಣೆನೋ ಮಾಡಿದಿರಿ ಬಹಳ ವಿಷಯ ಇನ್ನೊಂದು ಒಂದೆರಡು ದಿನ ತಡೆಗೋಡೆ ವಿಷಯದಲ್ಲಿ ಮಳೆ ಶುರುವಾಯಿತು ತಗ್ ಪ್ರದೇಶಗಳಲ್ಲಿ ಮತ್ತೆ ನೀರು ನಿಲ್ಲಕ್ಕೆ ಶುರುವಾಗಿದೆ ನಾನು ಮೊನ್ನೆ ಡೆಲ್ಲಿಯಿಂದಲೇ ಕುತೂಹಲಿಕ್ಕೆ ಒಂದು ಡೀಟೇಲ್ ತರ್ಸೋಣ ತಡೆಗೋಡೆ ಎಷ್ಟು ಹಣ ಖರ್ಚು ಮಾಡಿರ್ಬೋದು ಎಷ್ಟು ಕಿಲೋಮೀಟ್ರು ತಡೆಗೋಡೆ ಕಟ್ಟಿರ್ಬೋದು ಅಂತೇಳಿ ಈಗ ರಾಜಕಾಲುವೆ ಅಂದರೆ ನ್ಯಾಚುರಲ್ ಆಗಿರ್ತಕ್ಕಂಥ ಇದಕ್ಕೆ ರಾಜಕಾಲುವೆ ಅಂತೀವಿ ಚರಂಡಿ ಪರಂಡಿದಲ್ಲ ಇದೆಯಲ್ಲ ಅದು ಆರ್ಟಿಫಿಷಿಯಲ್ ಅಂತ ಕೇಳ್ತೀವಿ ಎಷ್ಟು ರಾಜಕಾಲುವೆ ಉಳಿಸ್ಕೊಂಡಿದ್ದೀರಿ ಇವತ್ತು ಬೆಂಗಳೂರು ನಗರದಲ್ಲಿ ಸಿಂಗಾಪುರ ಮಾಡೋಕ್ಕೋಗಿ ಎಷ್ಟು ರಾಜಕಾಲುವೆ ಉಳಿದು ನೀರು ಹೋಗಿ ಎಷ್ಟು ಕಡೆ ಹೋಯ್ತದೆ ಎಷ್ಟು ಕಡೆ ಮನೆಗೆ ನುಗ್ತದೆ ನಾನು ಎರಡು ಸಾವಿರದ ಆರು ಮುಖ್ಯಮಂತ್ರಿ ಇದ್ದೆ ದಯವಿಟ್ಟು ನಾವೇನು ಪ್ರಚಾರ ತಗೊಳ್ಳಲಿಲ್ಲ ಜೆ ಪಿ ನಗರ ಪುಟ್ಟೇನಹಳ್ಳಿ ಎಸ್ ಎಂ ಕೃಷ್ಣ ಅವ್ರ ಕಾಲದಿಂದಲೂ ಮೂರು ಅಡಿ ನೀರು ನಿಲ್ಲೋದು ಮನೆಯಲ್ಲಿ ಧರಮ್ ಮುಖ್ಯಮಂತ್ರಿ ಇದ್ರು ನನಗಿಂದ ಮುಂಚೆ ಜನ ಶಾಪ ಹಾಕ್ತಿದ್ರು ನಾನು ಮುಖ್ಯಮಂತ್ರಿ ಆಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಆ ಪುಟ್ಟೇನಹಳ್ಳಿ ಜೆ ಪಿ ನಗರ ಕಾನೋದು ಅವತ್ತೇನು ಸೆಟ್ ಸೆಟ್ರೇಟ್ ಮಾಡಿಕೊಟ್ಟೆ ಇವತ್ತಿನವರೆಗೆ ಎಂಥ ಮಳೆ ಬಂದರೂ ಒಂದು ಇಂಚು ನೀರು ನಿಲ್ಲಲ್ಲ ಅಲ್ಲಿ ಆ ರೀತಿ ಕೆಲಸ ಮಾಡಿ ತೋರಿಸಿದ್ದೀನಿ ನನ್ನನ್ನು ಕರೆಸ್ಕೊಂಡು ಹೆಲಿಕಾಪ್ಟ್ರಲ್ಲಿ ಬಿಡಿ ಹೂನ ತಂದು ಬರಲೇಬೇಕು ಅಲ್ಲಿ ಅಂತೇಳಿ ಹೆಲಿಕಾಪ್ಟ್ರಲ್ಲಿ ಪುಷ್ಪಾರ್ಚನೆ ಮಾಡಿದ್ರು ಚುನಾವಣೆ ಬಂದಾಗ ನನಗೆ ಐದು ಓಟು ಆರು ಓಟು ಆ ಭಾಗದಲ್ಲಿ ಇದು ನಾವು ಕಾಣ್ತಾ ಇರೋದು ಇಲ್ಲಿ ಪ್ರಶ್ನೆ ಬರದ ನನಗಿರ ಈಗೇನು ಸರ್ಕಾರದ ಕಡೆಯಿಂದ ಮಾಹಿತಿ ಪಡೆದಿದ್ದು ಎರಡು ಸಾವಿರದ ಆರು ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ ಎರಡರವರೆಗೆ ಐದು ಸಾವಿರದ ಆರುನೂರು ಕೋಟಿ ಖರ್ಚು ಮಾಡಿದ್ದೀವಿ ಅಂತ ತೋರಿಸಿದ್ದಾರೆ ಐದು ಸಾವಿರದ ಆರುನೂರು ಕೋಟಿ ಎರಡು ಸಾವಿರದ ಆರು ನಾನೇ ಮುಖ್ಯಮಂತ್ರಿ ಇದ್ದೆ ಅಲ್ಲಿಂದ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಿಗೆ ಇಲ್ಲಿ ಎರಡು ಸಾವಿರದ ಆರು ಅಲ್ಲಿಂದ ಪ್ರಾರಂಭ ಆದರೆ ಒಂದು ಆರು ಒಂದು ನಾಲ್ಕು ಎರಡು ಸಾವಿರದ ಆರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಹದಿಮೂರು ಅಂದರೆ ಬಿ ಜೆ ಪಿ ಗೌರ್ಮೆಂಟು ಟೆನ್ಯೂರ್ ಯೂರು ಮುಗಿಯೋ ಮುಗಿಯೋವರಿಗೆ ಆರುನೂರ ಅರವತ್ನಾಲ್ಕು ಕೋಟಿ ಖರ್ಚು ಮಾಡಿದ್ವಿ ಇದು ಯಾತಿಗೆ ಶುರುವಾಯಿ ತಡೆಗೋಡೆ ಕಟ್ಟೋದು ಜೆ ಎನ್ ಯುರಮ್ ಸ್ಕೀಮ್ ಅಂತಕ್ಕಂಥದ್ದು ದೇಶದಲ್ಲಿ ಇಂಟ್ರೊಡ್ಯೂಸ್ ಆಯಿತು ಕೇಂದ್ರ ಸರ್ಕಾರದಿಂದ ಆ ಸಂದರ್ಭದಲ್ಲಿ ನಾನು ಇವತ್ತು ಇದೆಂಥದ್ದು ಬ್ರ್ಯಾಂಡ್ ಬೆಂಗ್ಳೂರು ಗ್ರೇಟರ್ ಬೆಂಗ್ಳೂರು ಮಾಡ್ಕೊಂಡವರಲ್ಲ ಆರು ಹೇಳೋ ಅದೆಂಥದ್ದು ಇವ್ರು ಮಾಡ್ತಾರಂತಲ್ಲ ಮೇಯರ್ನ ಮಾಡಕ್ಕೆ ಕೊಟ್ಟವ್ರಲ್ಲ ನಾನಾಗಿ ಮುಖ್ಯಮಂತ್ರಿ ಆಗೋದಕ್ಕಿಂತ ಮುಂಚೆ ಐದು ನಗರಸಭೆಗಳಿದ್ದವು ದಾಸರಹಳ್ಳಿ ನಿಮ್ಮ ಬ್ಯಾಟರಾಯನಪುರ ಯಲಹಂಕ ಅಲ್ಲೆಲ್ಲೋ ಕೆ ಪುರಮ್ಮು ಐದು ನಗರಸಭೆ ಮಾದೇವಪುರ ಮಹದೇವಪುರ ಕಡೆ ಈ ಕಡೆ ಬೊಮ್ಮನಹಳ್ಳಿ ರಾಜರಾಜೇಶ್ವರಿ ನಗರ ಎಲ್ಲ ಅವತ್ತು ಆ ಏಳು ನಗರಸಭೆ ನೂರ ಹತ್ತು ಹಳ್ಳಿನ ಮರ್ಜ್ ಮಾಡಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ನಾನೇ ಘೋಷಣೆ ಮಾಡಿದಂಥಿದ್ದು ಅದಕ್ಕೆ ಕಾರಣ ಎರಡು ಸಾವಿರದ ಏಳರಿಂದ ಐದು ವರ್ಷದ ಕಾಲ ಕೇಂದ್ರ ಸರ್ಕಾರ ಮೂವತ್ತೈದು ಪರ್ಸೆಂಟು ರಾಜ್ಯ ಸರ್ಕಾರ ಮೂವತ್ತೈದು ಪರ್ಸೆಂಟು ಕಾರ್ಪೊರೇಷನಿಂದ ಮೂವತ್ತು ಪರ್ಸೆಂಟು ಹಣ ಹೂಡಿಕೆ ಮಾಡತಕ್ಕಂಥ ಒಂದು ಯೋಜನೆ ಎರಡು ಸಾವಿರದ ಹನ್ನೆರಡು ಹದಿಮೂರವರೆಗೆ ಇಪ್ಪತ್ತೈದು ಸಾವಿರ ಕೋಟಿ ಬೆಂಗಳೂರು ನಗರದ ಅಭಿವೃದ್ಧಿಗೆ ಕಾರ್ಯಕ್ರಮ ರೂಪಿಸ್ತಕ್ಕಂಥದ್ದಕ್ಕೆ ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಿದ್ದು ನಾನೇನು ದೊಡ್ಡ ಪ್ರಚಾರ ಪಡ್ಕೊಂಡು ಮಾಡಲಿಲ್ಲ ಧರ್ಮಸಿಂಗ್ ಕಾಲದಲ್ಲಿ ಹೋದಂಥದ್ದು ವಾಪಸ್ ಕಳಿಸಿದ್ರು ರಿಜೆಕ್ಟ್ ಮಾಡಿ ನಾನು ಬೆಂಗಳೂರು ಮತ್ತು ಮೈಸೂರು ಎರಡು ನಗರ ಆಯ್ಕೆ ಮಾಡಿ ಇಪ್ಪತ್ತೈದು ಸಾವಿರ ಕೋಟಿ ಖರ್ಚು ಮಾಡತಕ್ಕಂಥ ಒಂದು ಯೋಜನೆ ಅವಕಾಶ ಸಿಕ್ತು ಅದರಿಂದ ಅವತ್ತು ಬೆಂಗಳೂರಿನ ಔಟ್ಸ್ಕರ್ಟ್ಗಳಿದ್ವಲ್ಲ ಈಗ ಡಾಂಬ್ರೀಕರಣ ನೋಡಿದ್ರೆ ಕಾಂಕ್ರೀಟ್ ನೋಡ ರೋಡ್ ನೋಡಿದರೆ ಅವತ್ತು ತೆಗೆದುಕೊಂಡಂಥ ನಿರ್ಧಾರ ಬೆಂಗಳೂರು ನಗರದಲ್ಲಿ ಅದರಲ್ಲಿ ಏನೇನಾಯಿತು ಅನ್ನೋದು ನಾನೀಗ ಚರ್ಚೆ ಮಾಡಲ್ಲ ಅವೆಲ್ಲ ಈಗ ಪಾಪ ಇದೆಂಥ ತನಿಖೆಗಳು ತನಿಖೆಗಳು ಅಂತ ಪ್ರತಿದಿನ ಬತ್ತಿದಂಗೆ ಶುರು ಮಾಡಿದ್ರು ಅದೆಂಥವ್ ಕುನ್ನ ತನಿಖೆ ನಾಗಭವನ್ ದಾಸ್ ತನಕ ಏನು ನಾಗಮೋಹನ್ ದಾಸು ಬಹುಶಃ ನೋಬೆಲ್ ಪ್ರೈಸ್ ಕೊಡಿಸ್ಬೋದು ಅವರಿಗೆ ಯಾವ ವರದಿ ತಯಾರು ಮಾಡೋಕ್ಕೂ ನಾಗಮೋಹನ್ ದಾಸ್ ಅದು ಯಾವಾಗ ಟೈಮ್ ಸಿಗ್ತದೋ ಪಾಪ ನಿದ್ದೆನೇ ಮಾಡ್ತಾ ಇಲ್ವೋ ಏನೋ ಗೊತ್ತಿಲ್ಲ ಎಲ್ಲದಕ್ಕೂ ಅವರೇ ಮಾಡಲಿ ಪಾಪ ನಮಗೇನು ಬೇಜಾರಿಲ್ಲ ಇಲ್ಲಿ ಹಾಂ ಅವರೇ ಕರೆಕ್ಟಾಗಿ ಕೊಡತದೆ ಇಲ್ಲಿ ಬಡದ ಸರ್ಕಾರ ಉತ್ತರ ಕೊಡ್ತದೆ ನಮ್ಮ ಡೆಪ್ಟಿ ಸಿ ಎಮ್ ಅವರೇ ಕೊಟ್ಟವ್ರೆ ಎರಡು ಸಾವಿರದ ಇಪ್ಪತ್ತ ಆರು ಡಿಸೆಂಬರ್ ತಿಂಗಳಿಗೆ ಸುಮಾರು ಎಂಟುನೂರ ಐವತ್ತು ಕಿಲೋಮೀಟರ್ಗಳ ರಸ್ತೆ ತಡೆ ಮುಂದಿನ ಡಿಸೆಂಬರ್ ತಿಂಗಳಿಗೆ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಎರಡು ಸಾವಿರದ ಇಪ್ಪತ್ತ ಮೂರರವರೆಗೆ ಐದು ಸಾವಿರದ ಆರುನೂರು ಕೋಟಿ ಏನು ಖರ್ಚಾಗಿದೆ ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ನ ತಡೆಗೋಡೆ ನಿರ್ಮಾಣ ಆಗಿದೆ ಇನ್ನೂರ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಎಂಟುನೂರೈವತ್ತು ಕಿಲೋಮೀಟ್ರಲ್ಲಿ ನೂರೈವತ್ತು ಪ್ರಗತಿಯಲ್ಲಿದೆ ಯೋಜನೆಗಳು ಇನ್ನು ನಾನ್ನೂರ ಅರವತ್ತ್ಮೂರು ಕಿಲೋಮೀಟ್ರನ್ನ ಇನ್ನು ಒಂದು ವರ್ಷದ ಒಂದೂವರೆ ವರ್ಷದಲ್ಲಿ ಕಂಪ್ಲೀಟ್ ಮಾಡ್ತಾರಂತೆ ಹದಿನೇಳು ವರ್ಷದಲ್ಲಿ ಇನ್ನೂರು ಇಪ್ಪತ್ತ್ಮೂರು ಕಿಲೋಮೀಟ್ರ್ ಹದಿನೇಳು ವರ್ಷದಲ್ಲಿ ಈಗಿನ ಒಂದೇ ವರ್ಷದಲ್ಲಿ ನಾನ್ನೂರ ಅರವತ್ತ್ಮೂರು ಕಿಲೋಮೀಟ್ರು ತಡೆಗುಡೆ ನಿರ್ಮಾಣ ಮಾಡಿಬಿಡ್ತಾರಂತೆ ಉತ್ತರ ಕೊಟ್ಟವ್ರು ಮೊನ್ನೆ ಲೆಕ್ಕ ಹಾಕಿದ್ರು ಇವರು ಇಷ್ಟು ಕಟ್ಟವರು ಬುಟ್ಟವರನ್ನು ನೋಡಬೇಕು ಇರ್ಕೊ ತನಿಖೆ ಮಾಡೋದು ಒಳ್ಳೆಯದು ಎರಡು ಸಾವಿರ ಕೋಟಿ ಈಗ ವರ್ಲ್ಡ್ ಬ್ಯಾಂಕಲ್ಲಿ ಸಾಲ ತಗೋತಾವ್ರೆ ಈ ತಡೆಗುಡೆ ಕಟ್ತೀವಿ ಅಂತ ಹೇಳಿ ವೈಟ್ ಟ್ಯಾಪಿಂಗು ಪೈಟ್ ಟ್ಯಾಪಿಂಗ್ ಅದು ಬೇರೆ ಏನೇನೋ ಇದೆ ಇವೆಲ್ಲ ಕಾರ್ಯಕ್ರಮ ಇನ್ನು ಕೆರೆಗಳ ವಿಷಯದಲ್ಲಿ ಅದಿನ್ನೊಂದು ದೊಡ್ಡ ಕರ್ಮಕಾಂಡ ಇದೆ ನಾನು ಈ ನಾಡಿನ ಜನತೆಗೆ ಒಂದು ಮನವಿ ಮಾಡ್ತೇನೆ ಅಧಿಕಾರ ಎಲ್ಲ ನೋಡಾಗಿದೆ ನಾನು ಸನ್ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿ ಮಟ್ಟಕ್ಕೂ ಹೋಗಿ ಬಂದಾಯ್ತು ಈಗ ನಾನು ಎರಡು ಬಾರಿ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಯಾಗಿ ಆಡಳಿತ ಅಂದರೆ ಏನು ಅಂತಕ್ಕಂಥದ್ದನ್ನು ಸಂಪೂರ್ಣ ಅರ್ಥ ಮಾಡ್ಕೊಳ್ತಕ್ಕಂಥ ಅವಕಾಶ ನನಗೂ ಸಿಕ್ಕಿದೆ ನಾನು ಈ ನಾಡಿನ ಜನತೆಗೆ ಮನವಿ ಮಾಡೋದು ಏಕೆಂದರೆ ಎಲ್ಲ ಕಳ್ಕೊಂಬಿಟ್ಟಿದ್ದೀವಿ ವಿಶ್ವಾಸನ ಈಗ ದೆಹಲಿನಲ್ಲಿ ಭ್ರಷ್ಟಾಚಾರವನ್ನು ನಿಗ್ರಹ ಮಾಡ್ತೀವಿ ಅಂತ ಹೇಳಿ ಅಣ್ಣಾಜಾರೆ ಪ್ರಾರಂಭ ಮಾಡಿದಂಥ ಹೋರಾಟದಲ್ಲಿ ಯಾವ ನಮ್ಮ ಎ ಎ ಪಿಯ ನಾಯಕರು ಭ್ರಷ್ಟಾಚಾರನ ಸಂಪೂರ್ಣ ಕಡೆ ತೊಡೆದಾಗ್ತೀನಿ ಅಂತ ಹೇಳ್ಕಂಡೆ ದೆಹಲಿನಲ್ಲಿ ಅಧಿಕಾರಕ್ಕೆ ಬಂದರು ಬಟ್ ಏನೇನು ಪರಿಸ್ಥಿತಿ ಆಗಿದೆ ಅಂತ ಡೀಟೇಲ್ ಹೇಳಕ್ಕೆ ಹೋಗಲ್ಲ ನಿಮಗೆ ಈಗ ಅದರ ಬಗ್ಗೆ ಚರ್ಚೆ ಮಾಡಿದ್ರೆ ಜನ ಯಾರು ನಂಬೋದು ಇಲ್ಲ ಇದು ನಿಜಕ್ಕೂ ಮಾಡ್ತಾರೆ ಅಂತಕ್ಕಂಥದ್ದು ಯಾರಲ್ಲೂ ವಿಶ್ವಾಸನೂ ಬಿಡೋಲ್ಲ ಆದರೆ ನಾನು ಈ ನಾಡಿನ ಜನತೆಗೆ ಒಂದು ಮನವಿ ಮಾಡ್ತೇನೆ ಈ ಕಳೆದ ಹಲವಾರು ವರ್ಷಗಳಲ್ಲಿ ಆಗಿರ್ತಕ್ಕಂಥ ಅನಾಹುತಗಳು ನಿಮ್ಮ ಬದುಕನ್ನು ಯಾವ ರೀತಿ ಸಂಪೂರ್ಣವಾಗಿ ನಾಶ ಮಾಡ್ತಾ ಇದ್ದಾರೆ ಮೂಲಭೂತ ಸೌಕರ್ಯಗಳ ಪರಿಸ್ಥಿತಿ ಇವತ್ತು ಯಾವ ರೀತಿ ಸ್ವೇಚ್ಛಾಚಾರವಾಗಿ ನಿಮಗೆಲ್ಲರಿಗೂ ಅನುಭವ ಇದೆ ಯಾವುದಾದ್ರೂ ಒಂದು ಸರ್ಕಾರಿ ಕಚೇರಿಲಿ ಹೋಗಿ ಒಂದು ಕೆಲಸ ನಿಮ್ಮ ಸ್ವಂತ ನಿಮ್ಮ ಆಸ್ತಿ ಅದಕ್ಕೆ ಏನಾದರೂ ಒಂದು ದಾಖಲೆಗಳು ಹೋದರೆ ಅದಕ್ಕೂ ಕೈ ನೀಡ್ತಾರೆ ಆ ಇದ್ದಾವೆ ಓಪನ್ ಆಗಿ ಹೇಳ್ತಾರೆ ಅಯ್ಯೋ ನಾವಿಲ್ಲಿ ಬರಬೇಕಾದ್ರೆ ನಾವಲ್ಲಿ ಕೊಟ್ಟು ಬಂದಿದ್ದೀವಿ ಆ ದುಡ್ಡು ಸಂಪಾದನೆ ಮಾಡಬೇಕಲ್ಲಪ್ಪ ಕೊಡಿ ಅಂತಾರೆ ಓಪನ್ ಆಗಿ ಇದು ನಡೀತಾ ಇರೋದು